Isha Foundation ಸಂಸ್ಥಾಪಕ Sadguru Jaggi Vasudev ಅವರ ಸಮ್ಮುಖದಲ್ಲಿ Coimbatore ಇನ ಈಶಾ ಕೇಂದ್ರದಲ್ಲಿ ನಡೆದ Maha Shivaratri ಆಚರಣೆಯಲ್ಲಿ ಕೇಂದ್ರ ಗೃಹ ಸಚಿವ Amit Shah ಭಾಗಿಯಾಗಿದ್ದರು. Amit Shah ಅವರು ಧ್ಯಾನಲಿಂಗಕ್ಕೆ ಅರ್ಪಣೆಯನ್ನ ಮಾಡಿದರು. ಈಶಾ ಯೋಗ ಕೇಂದ್ರದಲ್ಲಿ Maha Shivaratri ಆಚರಣೆಯಲ್ಲಿ ಭಾಗಿಯಾಗಿದ್ದಂಥ Amit Shah ಅವರು Jaggi Vasudev ಅವರ ಜೊತೆಗೆ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಂಡಿದ್ರು. ಹಾಗೆ Shivaling ಕ್ಕೆ ಆರತಿಯನ್ನ ಮಾಡಿ ಭೈರವಿ ದೇವಿಗೂ ಕೂಡ ಪೂಜೆಯನ್ನ ಸಲ್ಲಿಸಿದ್ರು. Jaggi Vasudev ಅವರ ಜೊತೆ ನಾಗ ಪೂಜೆಯನ್ನು ಕೂಡ ನೆರವೇರಿಸಿದ್ರು.
Making an offering of the Panchabhutas or the five elements and flowers to Dhyanalinga. The Tamara once again, the lotus flower.
Amit Shah ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಕೊಟ್ಟ Jaggi Vasudev ಅವರು ಮಾಲೆಯನ್ನ ಹಾಕೋದಕ್ಕೆ ಹೋದಾಗ Amit Shah ಅವರು ನನಗಿಂತ ನೀವು ದೊಡ್ಡವರು ಅನ್ನೋ ರೀತಿಯಲ್ಲಿ ಆ ಮಾಲೆಯನ್ನ ಹಿಡ್ಕೊಂಡು ವಾಪಸ್ Jaggi Vasudev ಅವರಿಗೆ ಹಾಕ್ತಾರೆ. ನಂತರ ಸದ್ಗುರುಗಳ ಬಗ್ಗೆ ಒಂದಷ್ಟು ಮಾತನಾಡ್ತಾರೆ. ಸದ್ಗುರುಗಳ ಮೂಲಕ ಇಡೀ ಜಗತ್ತು ಸನಾತನವನ್ನ ಅರ್ಥ ಮಾಡ್ಕೊಳ್ತಿದೆ ಅಂತ ಹೇಳಿದ್ರು. ಸದ್ಗುರುಗಳು ಇಡೀ ಜಗತ್ತಿಗೆ ಜೀವನ ವಿಧಾನವನ್ನ ಬೋಧಿಸ್ತಾ ಇದ್ದಾರೆ. ನಿಮ್ಮ ಮೂಲಕ ಇಡೀ ಜಗತ್ತು ಸನಾತನವನ್ನ ಅರ್ಥ ಮಾಡ್ಕೊಳ್ತಾ ಇದೆ. ನಿಜವಾದ ಜ್ಞಾನ ತನ್ನನ್ನ ತಾನು ಅರ್ಥ ಮಾಡ್ಕೊಳ್ಳೋದು, ಹಾಗೆ ಜಗತ್ತನ್ನ ಬದಲಾಯಿಸೋ ನಿರ್ದೇಶನ ತನ್ನನ್ನ ತಾನು ಬದಲಾಯಿಸಿಕೊಳ್ಳೋ ಮೂಲಕ ಬರುತ್ತೆ. ಇದೆಲ್ಲವೂ ಸಾಧ್ಯವಾಗ್ತಾ ಇರೋದು ನಿಮ್ಮಿಂದ ಅಂತ ಹೊಗಳಿದ್ರು. ಹಾಗೆ ಪ್ರಯಾಗ್ರಾಜ್ನಲ್ಲಿ Mahakumbha ದ ಪರಾಕಾಷ್ಠೆಯನ್ನ ಸೂಚಿಸುತ್ತೆ. ನಾನಿಲ್ಲಿ Coimbatore ಇನಲ್ಲಿ ಭಕ್ತಿಯ Mahakumbha ವನ್ನ ನೋಡಬಹುದು. ಇಲ್ಲಿಗೆ ಬರೋ ಮೂಲಕ ಪ್ರಜ್ಞೆಯಿಂದ ಸಾಮೂಹಿಕ ಪ್ರಜ್ಞೆಗೆ, ಸ್ವಹಿತಾಸಕ್ತಿಯಿಂದ ಅಂತಿಮ ಕಲ್ಯಾಣಕ್ಕೆ, ಹಾಗೆ ಸ್ವಯಂನಿಂದ ವಿಶ್ವಕ್ಕೆ ಪ್ರಯಾಣವನ್ನ ಅನುಭವಿಸಬಹುದು ಅಂತ ಹೇಳಿದ್ರು.
मैं Sadguru जी के लिए भी कुछ कहना चाहता हूं। Sadguru जी, आपने ये जो स्थान बनाया है जहां हम सब आज बैठे हैं, वो केवल एक तीर्थ स्थल नहीं है, बल्कि योग, साधना, भक्ति, आत्मज्ञान और मुक्ति का केंद्र बनकर आज पूरे विश्व में उभरा है। या ईशा योग केंद्र ने योग और ध्यान के माध्यम से करोड़ों करोड़ों लोगों के जीवन में सकारात्मक सोच और सकारात्मक दिशा का उद्भव करने का काम किया है। आदि योगी की ये 112 फीट ऊंची भव्य प्रतिमा हमें अपनी आध्यात्मिक यात्रा के 112 मार्गों की अनुभूति और परिचय दोनों कराती है।
हमें यहां आकर ही मालूम पड़ता है कि जीवन का अंतिम लक्ष्य शिवत्व की प्राप्ति करना है। ईश्वर से युवाओं को विशेषकर ईश्वर से जोड़ने का माध्यम बन गया है। व्यक्ति चेतना से ब्रह्म चेतना की ओर, स्वार्थ से परमार्थ की ओर और सेल्फ से यूनिवर्स तक की यात्रा की अनुभूति कर सकता है। Sadguru जी, आपने न केवल युवाओं को धर्म के साथ जोड़ने का काम किया है, युवाओं के सामने धर्म की बुद्धिगम्य व्याख्या को भी रखा है।
Maha Shivaratri ಉತ್ಸವಗಳಲ್ಲಿ ಭಾಗಿಯಾಗುವ ಮೊದಲು ಧ್ಯಾನಲಿಂಗದಲ್ಲಿ ಸದ್ಗುರುಗಳು ನಡೆಸಿದ ಪಂಚಭೂತ ಕ್ರಿಯಾ ಆಚರಣೆಯಾದ ಪಂಚಭೂತ ಕ್ರಿಯಾದಲ್ಲಿ ಭಾಗಿಯಾಗಿದ್ದರು.